ನಮಸ್ಕಾರ, ನನ್ನ ಹೆಸರು ಮಮತಾ ರವಿಶಂಕರ್. ಸರಳ ಯೋಗದಲ್ಲಿ ನಿಮ್ಮೊಂದಿಗೆ ಇವತ್ತು ನಾನಿರ್ತೀನಿ. ಮೊದಲಿಗೆ ನಾವು ಮಾಡ್ತಿರುವ ಸ್ಟ್ಯಾಂಡಿಂಗ್ ಆಸನದ ಹೆಸರು ಅರ್ಧಕಟಿ ಅಥವಾ ಪಾರ್ಶ್ವಕಟಿ ಚಕ್ರಾಸನ. ಕಟಿ ಅಂದರೆ ಸೊಂಟ. ನಾವು ಸೊಂಟವನ್ನು ಅರ್ಧಕ್ಕೆ ಪಕ್ಕಕ್ಕೆ ಬಗ್ಗಿಸ್ತೀವಿ. ಇದನ್ನ ನಾವೊಂದು ಬ್ರಿಕ್ ಸಹಾಯದಿಂದ ಮಾಡ್ತಿದ್ದೀವಿ. ಯಾರ ಹತ್ರ ಬ್ರಿಕ್ ಇರೋದಿಲ್ಲ ಅವರು ವಿತೌಟ್ the BRIC ಮಾಡ್ಬೋದು. ನಾನು ಒಂದ್ ಸೈಡ್ ವಿತ್ the BRIC, ಇನ್ನೊಂದ್ ಸೈಡ್ ವಿತೌಟ್ the BRIC ಮಾಡ್ತೀನಿ. ಇದನ್ನ ನಾನಿವತ್ತು ಗೋಡೆಯ ಸಹಾಯದಿಂದ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನಮ್ಗೆ ಗೋಡೆ ಏನಕ್ಕೆ ಬೇಕು? ಗೋಡೆ ಒಂದು ಟೀಚರ್ ತರ. ನಾವೊಂದು ಆಸನ ಮಾಡ್ಬೇಕಾದ್ರೆ ಸರಿಯಾಗೇ ಮಾಡ್ತಾ ಇದ್ದೀನಿ ನಾನು ಅಂತ ಅನ್ಕೊಂಡ್ಬಿಡ್ತೀವಿ. ನಮ್ ಭುಜಗಳು ಸ್ಟ್ರೈಟ್ ಆಗೇ ಇದೆ, ಸೊಂಟ ಸ್ಟ್ರೈಟ್ ಆಗಿದೆ ಅನ್ಕೊಂಡ್ಬಿಡ್ತೀವಿ. ಆದ್ರೆ ನಮಗ್ ಗೊತ್ತಿಲ್ದಂಗೆನೆ, ಅರಿವಿಲ್ಲದಂಗೆನೆ ನಮ್ಮ ಭುಜ ಹಿಂದೆ ಮುಂದೆ, ಸೊಂಟ ಹಿಂದೆ ಮುಂದೆ ಹೋಗಿರುತ್ತೆ. ಅದನ್ನ ಕರೆಕ್ಷನ್ ಮಾಡ್ಬೇಕು ಅಂತ ಇವತ್ತು ನಾವು ಹಿಮ್ಮಡಿಯನ್ನ 2 ಇಂಚು ಗೋಡೆಯಿಂದ ದೂರ ಇಟ್ಕೊಂಡು ನಮ್ಮ ಸೊಂಟ, ಬೆನ್ನು, ತಲೆಯ ಹಿಂಭಾಗ ಪೂರ್ತಿ ಗೋಡೆಗೆ ತಗಲ್ಸಿ ನಿಂತಿದ್ದೀವಿ. ನನ್ನ ಬಲಹಸ್ತದಲ್ಲಿ ಬ್ರಿಕ್ ಇದೆ. ನಿಧಾನಕ್ಕೆ ಉಸಿರು ತಗೊಂಡು ಬಲಗೈನ ಬಲಕ್ಕೆ ಚಾಚ್ತೀನಿ. ಉಸಿರು ಬಿಡ್ತಾ ಆ ಬ್ರಿಕ್ಕನ್ನ ಸೀಲಿಂಗ್ ಕಡೆ ತಿರುಗಿಸ್ತೀನಿ. ಉಸಿರು ತಗೊಳ್ತಾ ನಿಧಾನಕ್ಕೆ ಬಲಗೈ ಮೇಲಕ್ಕೆ ಚಾಚ್ತೀನಿ. ಈಗ ಬ್ರಿಕ್ಕು ಮತ್ತೆ ನನ್ನ ಹಸ್ತದ ಹಿಂಭಾಗ ಗೋಡೆಗೆ ತಗಲಿದೆ. ನನ್ನ ಸೊಂಟ, ಬೆನ್ನು, ತಲೆಯ ಹಿಂಬದಿ, ಕೈ ಮತ್ತೆ ಬ್ರಿಕ್ ಇಷ್ಟೂ ಗೋಡೆಗೆ ತಗಲಿದೆ. ಎರಡೂ ಪಾದಗಳನ್ನ ನೆಲಕ್ಕೆ ಚೆನ್ನಾಗಿ ಒತ್ತಾ ಉಸಿರು ತಗೊಂಡು ಉಸಿರು ಬಿಡ್ತಾ ಬಲಗೈ ಮೇಲಕ್ಕೆ ಇನ್ನೊಂಚೂರು ಚಾಚ್ತೀನಿ. ಯಾರೋ ನನ್ನ ಬಲಗೈ ಮೇಲಕ್ಕೆ ಎಳಿತಾ ಇರೋ ತರ ಮೇಲಕ್ಕೆ ಚಾಚಿ ಪಕ್ಕೆಲುಬುಗಳಿಂದ ಕಂಕಲು ಮತ್ತೆ ಎಲ್ಬೋ, ರಿಸ್ಟ್ ತನಕ ಚಾಚ್ತೀನಿ. ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ದೇಹದ ಮೇಲ್ಭಾಗನ ಎಡಕ್ಕೆ ಇಳಿಸ್ತೀನಿ. ಎಡ ಹಸ್ತಾನ ಎಡ ತೊಡೆಯ ಮೇಲೆ ಜಾರಿಸ್ತಾ ಎರಡೂ ಭುಜ ಗೋಡೆಗೆ ತಗ್ಲಿರೋದು ಹಾಗೇ ಇರಬೇಕು. ನಿಧಾನಕ್ಕೆ ಬ್ರಿಕ್ಕು ಕೂಡ ಗೋಡೆಗೆ ತಗ್ಲಿರೋದು ಹಾಗೇ ಇರಬೇಕು. ನಿಮಗೆ ಅನುಕೂಲ ಆದ್ರೆ ದೃಷ್ಟಿ ಬ್ರಿಕ್ಕಿನ ಕಡೆ, ಇಲ್ಲ ಎದುರಿಗೂ ಕೂಡ ನೋಡ್ಬೋದು. ನಿಮ್ಮ ಸೊಂಟ ಮತ್ತು ಭುಜಗಳು ಗೋಡೆ ಬಿಟ್ಟು ಮುಂದಕ್ಕೆ ಬರಬಾರ್ದು. ಸಹಜವಾದ ಉಸಿರಾಟ. 3ರಿಂದ 4 ಸಹಜವಾದ ಉಸಿರಾಟ ಆದ ತಕ್ಷಣ ನಿಧಾನಕ್ಕೆ ಕೈಯನ್ನ ಮೇಲಕ್ಕೆ ಚಾಚ್ತಾ ಮಧ್ಯಕ್ಕೆ ಬನ್ನಿ. ಮತ್ತೆ ಬಲಗೈಯನ್ನ ಮೇಲಕ್ಕೆ ಹಿಗ್ಗಿಸ್ತಾ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಕೈಯನ್ನ ಕೆಳಗಿಳಿಸ್ತಾ ಬನ್ನಿ.
ಈಗ ಬ್ರಿಕ್ ಇನ ಸಹಾಯ ಇಲ್ಲದೆ ಮಾಡೋಣ, ಹಾಗಾಗಿ ಬ್ರಿಕ್ಕನ್ನ ಕೆಳಗಿಡ್ತಾ ಇದ್ದೀನಿ. ಪಾದಗಳು ಸೊಂಟದಷ್ಟೇ ಅಗಲ ಇರಲಿ, ಸೊಂಟದಷ್ಟೇ ಅಗಲ ಪಾದಗಳಿರಲಿ. ನಿಧಾನಕ್ಕೆ ಹೊಟ್ಟೆಯನ್ನ ಒಳಗೆಳ್ಕೊಳ್ತಾ, ಕೆಳಬೆನ್ನನ್ನ ನೇರ ಮಾಡ್ತಾ, ಎದೆಯ ಗೂಡು ಹಿಗ್ಗಿಸ್ತಾ, ಭುಜ ಹಿಂದಕ್ಕೆ ರೋಲ್ ಮಾಡ್ತಾ, ತಲೆಯ ಹಿಂಬದಿ ಗೋಡೆಗೆ ತಗ್ಲಿರ್ಲಿ. ಉಸಿರು ತಗೊಂಡು ಉಸಿರು ಬಿಡ್ತಾ, ಎಡಗೈಯನ್ನ ನಿಧಾನಕ್ಕೆ ಪಕ್ಕಕ್ಕೆ ಚಾಚ್ತಾ ಭುಜದ ನೇರಕ್ಕೆ ತಗೊಳ್ಳಿ. ಈಗ ಉಸಿರು ಬಿಡ್ತಾ ಹಸ್ತಾನ ಸೀಲಿಂಗ್ ಕಡೆ, ಉಸಿರು ತಗೊಳ್ತಾ ನಿಧಾನಕ್ಕೆ ಎಡ ಹಸ್ತಾನ ತಲೆಯ ನೇರಕ್ಕೆ ಮೇಲೆ ತಗೊಳ್ಳಿ. ಈ ಸ್ಥಿತಿಗೆ ಬಂದ ಮೇಲೆ ಪಾದದ ಒಳಂಚು ಹೊರ ಅಂಚನ್ನು ಒತ್ತುತ್ತಾ ನಿಧಾನಕ್ಕೆ ಸೊಂಟನ ಪಕ್ಕೆಲುಬುಗಳನ್ನ ಮೇಲೆ ಕೆಳಿತಾ ಎಡಗೈ ಇನ್ನೊಂಚೂರು ಮೇಲಕ್ಕೆ ಚಾಚಿ. Roll your shoulders down. ಎಡಗೈಯನ್ನ ಮೇಲೆ ಕೆಳಿತಾ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ನಿಧಾನಕ್ಕೆ ಬಲ ಪಕ್ಕಕ್ಕೆ ಬಗ್ಗಿ. ನನ್ನ ಎಡ ಹಸ್ತ ಗೋಡೆಗೆ ತಗ್ಲಿರೋದು ಹಾಗೇ ಇದೆ, ಬಲ ಹಸ್ತ ಬಲ ತೊಡೆ ಮೇಲೆ ಜಾರಿಸ್ತಾ ಇದ್ದೀನಿ. ದೃಷ್ಟಿ ಮುಂದಕ್ಕೆ ಇಲ್ಲ ಕೈನ ಕಡೆ ಹೋಗ್ಬೋದು. ನಾನೀಗ ಮುಂದಕ್ಕೆ ನೋಡ್ತಿದ್ದೀನಿ. ಇದೇ ಸ್ಥಿತಿಯಲ್ಲಿ ಸಹಜವಾದ ಉಸಿರಾಟ, ಉಸಿರನ್ನ ಹಿಡಿಯೋದು ಮಾಡಬಾರ್ದು. ಸ್ಥಿರಂ ಸುಖಂ ಆಸನಂ. ಒಂದು ಆಸನದಲ್ಲಿ ನಾವು ಸ್ಥಿರವಾಗಿ ಮತ್ತು ಸುಖವಾಗಿ ಇದ್ರೆ ಅದಕ್ಕೆ ಆಸನ ಅಂತ ಹೇಳ್ತಾರೆ. ಮನಸ್ಸು ಶಾಂತವಾಗಿಲ್ಲ ಅಂದ್ರೆ ಸ್ಥಿರವಾಗಿ ಇರೋದಕ್ಕೆ ಸಾಧ್ಯವಿಲ್ಲ. ಉಸಿರಾಟ ಕೂಡ ಶಾಂತವಾಗಿ ಇರ್ಬೇಕು. ನಿಧಾನಕ್ಕೆ ಉಸಿರು ತಗೊಂತ ಮೇಲ್ ಬನ್ನಿ. ಉಸಿರು ತಗೊಂಡು ಮತ್ತೆ ಉಸಿರು ಬಿಡ್ತಾ ನಿಧಾನಕ್ಕೆ ಕೈಯನ್ನ ಪಕ್ಕದಿಂದ ನೆಲದ ಕಡೆ ತಿರುಗಿಸ್ತಾ ಕೆಳಗಿಳಿಸಿ. ನಾವೀಗ ಮಾಡಿದ ಆಸನದ ಹೆಸರು ಪಾರ್ಶ್ವಕಟಿ ಚಕ್ರಾಸನ. ಪಾರ್ಶ್ವಕಟಿ ಅಥವಾ ಅರ್ಧಕಟಿ ಒಂದೇ ಆಸನದ ಎರಡು ಹೆಸರುಗಳು. ಈ ಆಸನದಲ್ಲಿ ನಾವು ಸೈಡ್ ಸ್ಟ್ರೆಚಿಂಗ್ ಮಾಡ್ತೀವಿ. ಸೈಡ್ ಸ್ಟ್ರೆಚಿಂಗ್ ಅಲ್ಲಿ ಏನಾಗುತ್ತೆ, ಇಲ್ಲಿ ಸೈಡ್ಸ್ ಅಲ್ಲಿ ಇರುವ ಬೊಜ್ಜು ಮತ್ತೆ ಹೊಟ್ಟೆಯಲ್ಲಿರುವ ಬೊಜ್ಜನ್ನ ಕರಗಿಸೋದಿಕ್ಕೆ ಸಹಾಯ ಆಗುತ್ತೆ. ಮತ್ತೆ ರಿಬ್ಸ್, ನಮ್ಮ ರಿಬ್ಸ್ ಮಧ್ಯ ಇರುವ ಸ್ನಾಯುಗಳು ಚೆನ್ನಾಗಿ ಎಕ್ಸಸೈಸ್ ಆಗುತ್ತೆ, ಓಪನ್ ಆಗುತ್ತೆ. ಕೈಗಳನ್ನ ಚೆನ್ನಾಗಿ ಎಳೆಯೋದ್ರಿಂದ ನಮ್ಮ ಕೈಗಳಿಗೂ ಶಕ್ತಿ ಬರುತ್ತೆ. ಈಗ ಅರ್ಧಕಟಿ ಚಕ್ರಾಸನ ಮಾಡಿದೀವಿ. ಇಲ್ಲಿಂದ ಮುಂದಕ್ಕೆ ವೃಕ್ಷಾಸನ ಮಾಡ್ತೀವಿ. ವೃಕ್ಷ ಅಂದ್ರೆ ಏನು? ಮರ. ಸೊ ನಮ್ಮ ದೇಹವನ್ನು ವೃಕ್ಷದ ತರ ಮೇಲಕ್ಕೆ, ನಮ್ಮ ಮನಸ್ಸನ್ನು ವೃಕ್ಷದ ತರ ವಿಶಾಲವಾಗಿ ಬೆಳೆಸುವ ಪ್ರಯತ್ನ. ಈ ಆಸನ ಒಂದು ಬ್ಯಾಲೆನ್ಸಿಂಗ್ ಆಸನ. ಹಾಗಾಗಿ ಗೋಡೆ ಸಹಾಯದಿಂದ ಶುರು ಮಾಡೋಣ ಅಂತ ಗೋಡೆ ಹತ್ರ ಬಂದಿದ್ದೀನಿ. ವೃಕ್ಷಾಸನಕ್ಕೆ ಪಾದಗಳನ್ನ ಸಮಾನಾಂತರವಾಗಿ ಇಟ್ಕೊಳ್ಳಿ. ನಿಧಾನವಾಗಿ ಫಸ್ಟ್ ಬಲಗಾಲಿಂದ ಮಾಡೋಣ. ಎಡಪಾದವನ್ನು ಚೆನ್ನಾಗಿ ನೆಲದ ಮೇಲೆ ಒತ್ತಾ, ಬಲಮಂಡಿನ ಮಚ್ತಾ, ಬಲಪಾದವನ್ನು ಎಡತೊಡೆಯ ಮೂಲಕ್ಕೆ, ನಮ್ಮ ಬಲ ಹಿಮ್ಮಡಿಯನ್ನ ಎಡತೊಡೆಯ ಮೂಲಕ್ಕೆ ಇಡಿಸ್ಬೇಕು. ಎಡತೊಡೆಯ ಮೂಲಕ್ಕೆ ಇಟ್ಟ ಮೇಲೆ ಆದಷ್ಟು ನಿಧಾನಕ್ಕೆ ಬಲಮಂಡಿನ ಹಿಂದಕ್ಕೆ ತಗೊಳ್ಳೋ ಪ್ರಯತ್ನ. ನಮ್ಮ ದೇಹದ ಮೇಲ್ಭಾಗ ಸಂಪೂರ್ಣ ಗೋಡೆಗೆ ತಗಲಿದೆ. ಬರೀ ಬ್ಯಾಲೆನ್ಸಿಗೆ ಅದನ್ನ ಸಪೋರ್ಟ್ ತಗೋಬೇಕಷ್ಟೇ, ಪೂರ್ತಿ ಹೊರಗೆ ನಿಲ್ಬೇಡಿ. ನಿಧಾನಕ್ಕೆ ಎರಡೂ ಕೈಗಳನ್ನ ಚಾಚ್ತಾ ಹಸ್ತಗಳನ್ನ ಭುಜದ ನೇರಕ್ಕೆ ತಗೊಳ್ಳಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಹಸ್ತಗಳನ್ನ ಸೀಲಿಂಗ್ ಕಡೆ ತಿರುಗಿಸಿ ನಿಧಾನಕ್ಕೆ ಉಸಿರು ತಗೊಳ್ಳಿ. ಎರಡೂ ಕೈಗಳನ್ನ ಮೇಲಕ್ಕೆ ಚಾಚಿ ನಿಧಾನಕ್ಕೆ ಎರಡೂ ಹಸ್ತಗಳನ್ನು ಪರಸ್ಪರ ಚೆನ್ನಾಗಿ ಒತ್ತಿ ಮೊಣಕೈ ನೇರ ಮಾಡ್ತಾ ಮೇಲಕ್ಕೆತ್ತಿ, ಮತ್ತೆ ಒಕ್ಕಳಿನ ಭಾಗ ಒಳಗ್ ತಗೊಳ್ತಾ ಕೆಳ ಬೆನ್ನನ್ನ ನೇರ ಮಾಡ್ತಾ ಪಕ್ಕೆಲುಬುಗಳಿಂದ ಕಂಕಲಿಂದ ಮೊಣಕೈ ರಿಸ್ಟಿಂದ ನಮ್ಮ ಬೆರಳಿನ ತುದಿಗಳ ತನಕ ಮೇಲಕ್ಕೆ ಚಾಚಬೇಕು. ಕಣ್ಣುಗಳನ್ನ ಮುಚ್ಚಿ ನಿಮ್ಮ ದೇಹದ ಕಡೆ ಗಮನ ಕೊಡಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ವ್ಯತ್ಯಾಸಗಳನ್ನು ಗಮನಿಸಿ. ನಿಧಾನಕ್ಕೆ ಬಲಮಂಡಿನ ಗೋಡೆ ಕಡೆ ತಗೊಳ್ಳುವ ಪ್ರಯತ್ನ. ಬಲಮಂಡಿ ಗೋಡೆ ಕಡೆ ತಗೊಳ್ಳುವಾಗ ಸೊಂಟ ಪೆಲ್ವಿಕ್ ಓಪನ್ ಆಗ್ತಾ ಇರುತ್ತೆ, ಅದ್ರ ಕಡೆ ಗಮನ ಮಾಡಿ. ಬಲ ಹಿಮ್ಮಡಿ ಹಿಂದಕ್ಕೆ ತಗೊಳ್ಳುವಾಗ ಎಡ ಸೊಂಟ ಗೋಡೆ ಬಿಟ್ಟು ಮುಂದಕ್ಕೆ ಬರ್ತಾ ಇರುತ್ತೆ, ಅದನ್ನು ಮಾಡದೆ ಎರಡೂ ಸೊಂಟ ನಿಧಾನಕ್ಕೆ ಗೋಡೆಗೆ ಒತ್ತುತ್ತಾ ಬಲ ಹಿಮ್ಮಡಿ ಹಿಂದಕ್ಕೆ ತಗೊಳ್ಳಿ. 3-4 ಸಹಜ ಉಸಿರಾಟದ ನಂತರ ಕಣ್ಣುಗಳನ್ನು ಬಿಡಿಸಿ ನಿಧಾನವಾಗಿ ಉಸಿರು ತಗೊಂಡು ಉಸಿರು ಬಿಡ್ತಾ ಎರಡೂ ಕೈಗಳನ್ನ ಭುಜದ ನೇರಕ್ಕೆ ಉಸಿರು ತಗೊಳ್ಳಿ. ಮತ್ತೆ ಉಸಿರು ಬಿಡ್ತಾ ಹಸ್ತಾನ ನೆಲದ ಕಡೆ ಮಾಡ್ತಾ ನಿಧಾನಕ್ಕೆ ಕೈಗಳನ್ನ ಇಳಿಸಿ ನಂತರ ಕಾಲನ್ನ ಕೆಳಗೆ ಇಳಿಸಿ. ಈಗ ಎಡಗಡೆ ಮಾಡೋಣ. ಬಲಪಾದನ ಚೆನ್ನಾಗಿ ಒತ್ತಾ ಎಡ ಮಂಡಿ ಮಚ್ತಾ ಎಡ ಹಿಮ್ಮಡಿಯನ್ನ ಬಲ ತೊಡೆಯ ಮೂಲಕ್ಕೆ ಇರಿಸಿ ನಿಧಾನವಾಗಿ ಎರಡೂ ಕೈಗಳನ್ನ ಮತ್ತೆ ಭುಜದ ನೇರಕ್ಕೆ ಚಾಚಿ ಹಸ್ತಗಳನ್ನ ಸೀಲಿಂಗ್ ಕಡೆ ತಗೊಳ್ಳಿ, ತಿರುಗಿಸಿ ಉಸಿರು ತಗೊಳ್ತಾ ನಿಧಾನಕ್ಕೆ ಎರಡೂ ಕೈಗಳನ್ನ ಮತ್ತೆ ಮೇಲಕ್ಕೆ ಚಾಚಿ ಹಸ್ತಗಳನ್ನು ಪರಸ್ಪರ ಒತ್ತುತ್ತಾ ನಿಧಾನಕ್ಕೆ ದೇಹನ ಮೇಲಕ್ಕೆ ಯಾರೋ ಹಿಡ್ಕೊಂಡು ಎಳಿತಾ ಇರೋ ತರ ಚಾಚಬೇಕು. ಮರದ ರೀತಿ ನಮ್ಮ ಮನಸ್ಸು, ದೇಹ, ಹೃದಯವನ್ನು ವಿಶಾಲಗೊಳಿಸಿ ಎತ್ತರಕ್ಕೆ ಬೆಳೆಸಿ ನಿಧಾನಕ್ಕೆ ಎಡ ಮಂಡಿಯನ್ನ ಗೋಡೆ ಕಡೆ ತಳ್ಳುವ ಪ್ರಯತ್ನ. ಸೊಂಟ, ಬಲ ಸೊಂಟ ಮುಂದಕ್ಕೆ ಬರ್ದೆ ಎಡ ಮಂಡಿ ಹಿಂದಕ್ಕೆ ತಳ್ಳಬೇಕು.
ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಆಸನದ ಮೇಲೆ, ಉಸಿರಾಟದ ಮೇಲೆ ಗಮನ. 3-4 ಸಹಜ ಉಸಿರಾಟದ ನಂತರ ನಿಧಾನಕ್ಕೆ ಕೈಗಳನ್ನು ಬಿಡಿಸಿ ಭುಜದ ನೇರಕ್ಕೆ ಉಸಿರು ಬಿಡ್ತಾ ಹಸ್ತಾನ ಸೀಲಿಂಗ್ ನೆಲದ ಕಡೆ ತಿರುಗಿಸಿ, ಉಸಿರು ತಗೊಂಡು ಉಸಿರು ಬಿಡ್ತಾ ಕೈಗಳನ್ನು ಇಳಿಸಿ, ನಂತರ ಕಾಲನ್ನು ಕೆಳಗಿಳಿಸಿ. ವೃಕ್ಷಾಸನ ಒಂದು ಬ್ಯಾಲೆನ್ಸಿಂಗ್ ಆಸನ ಆದ್ರಿಂದ ನಮ್ಮ ಮನಸ್ಸು ಹತೋಟಿ ಕಂಟ್ರೋಲಲ್ಲಿ ಇಲ್ಲ ಅಂದರೆ ನಮಗೆ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.